Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಒಂದನೆಯ ಥೆಸಲೋನಿಕ ಐದನೆಯ ಅಧ್ಯಾಯ ಹತ್ತನೆಯ ವಚನದಲ್ಲಿ, ನಾವು ಎಚ್ಚರವಾಗಿದ್ದರೂ ಸರಿಯೇ, ನಿದ್ರೆಯಲ್ಲಿದ್ದರೂ ಸರಿಯೇ, ತನ್ನ ಜೊತೆಯಲ್ಲಿಯೇ ಜೀವಿಸಬೇಕೆಂದು ಆತನು ನಮಗೋಸ್ಕರ ಸತ್ತನು. ಆಮೇನ್. ಹೌದು ಪ್ರಿಯ ದೇವ ಜನರೇ, ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಆತನು ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದಲ್ಲಿ ಹೊತ್ತುಕೊಂಡು ಮರಣದ ಕಂಬವನ್ನು ಏರಿದನು. ಆಮೇನ್. ಪ್ರಿಯ ಸಹೋದರರೇ, ಆತನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ಆದರೆ ನಾವು ಯೇಸು ಕ್ರಿಸ್ತನನ್ನು ತಿಳುಕೊಳ್ಳದೆ ಈ ಲೋಕದ ಯಾತ್ರೆಯಲ್ಲಿ ಜೀವಿಸುವವರಾಗಿದ್ದೇವೆ. ಪ್ರಿಯ ದೇವ ಜನರೇ, ನೀವು ಎಚ್ಚರವಾಗಿದ್ದರೂ ಸರಿಯೇ, ನಿದ್ರೆಯಲ್ಲಿದ್ದರೂ ಸರಿಯೇ, ಆತನು ಶಾಶ್ವತ ಪ್ರೇಮದಿಂದ ನಿಮ್ಮ ಜೊತೆಯಲ್ಲೇ ಜೀವಿಸಬೇಕೆಂದು ಇಷ್ಟಪಡುತ್ತಾನೆ. ನಿಮಗೆ ಸಹಾಯ ಮಾಡಬೇಕೆಂದು ಆತುರ ಪಡುತ್ತಾನೆ. ಈಗಲಾದರೂ ನೀವು ಎಚ್ಚೆತ್ತು ಆತನ ಕಡೆಗೆ ಮುಖ ಮಾಡಿರಿ. ಆತನು ನಿಮ್ಮನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವಾದಿಸಿ ನಿಮ್ಮ ಹೆಸರನ್ನು ಪ್ರಖ್ಯಾತಿಗೆ ತರುವನು. ಆಮೇನ್. ಹೌದು ಪ್ರಿಯ ದೇವಜನರೇ, ಜೀವಿಸುವವರು ಇನ್ನು ಮೇಲೆ ತಮಗಾಗಿ ಜೀವಿಸದೆ ತಮಗೋಸ್ಕರ ಸತ್ತು ಎದ್ದು ಬಂದಾತನಿಗಾಗಿ ಜೀವಿಸಬೇಕೆಂತಲೇ ಆತನು ಎಲ್ಲರಿಗೋಸ್ಕರ ಸತ್ತು ಜೀವಿತನಾದನು. ಆಮೇನ್.
ಕಲ್ವಾರಿಯಲ್ಲಿ ಶಿಲುಬೆ ಮೇಲೆಯೇ ಪ್ರಾಣವ ನೀಡಿದ ನನ್ ಸ್ವಾಮಿಯೇ. ಕಲ್ವಾರಿಯಲ್ಲಿ ಶಿಲುಬೆ ಮೇಲೆಯೇ ಪ್ರಾಣವ ನೀಡಿದ ನನ್ ಸ್ವಾಮಿಯೇ, ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಓ ಈ ಲೋಕಯಾತ್ರೆಯಲ್ಲಿ.